ಭಾರತದ್ರ ಕಸಕ್ ಬಾವ ಇಲ್ಲಿ.
ಗುರುಗಳು ಹೆಂಗೈತೆ ಅಂದ್ರ ರೀ, ಇಲ್ರಿ ಗುರುಗಳು ಹೆಂಗಾಗೈತೆ ಅಂದ್ರ ರೀ, ಕುದುರಿ ಸರ್ತಿಗ್ ಬಿಟ್ಟೈತ್ರಿ.
ಹೌದು ಮತ್. ಹ್ಮ್ ಹಾ
ಸರ್ತಿಗ್ ಬಿಟ್ರ ಹೆಂಗ್ ಬಿಟ್ಟ, ಕಣ್ಣು ಕಟ್ಟಿ ಸರ್ತಿಗ್ ಬಿಟ್ಟಂಗ ಆಗೈತ್ರಿ ಗಾಡಿ.
ಹೌದ್ ಮತ್ತ ಹಂಗ ತಾಕತ್ ಇಲ್ಲಿ.
ಹೆಂಗಾಗೈತಿ ಹೇಳ್ರಿ, ಹಿಂಗ ಹಾಡಿಕೆ ಎಲ್ಲೂ ಆಗಿರಂಗಿಲ್ರಿ. ಆಪತ್ತಿನ ಆಗೈತ್ರಿ. ಯಾಕತ್ ಕೇಳ್ರಿ, ಚಾಟ ಬುಕ್ ನಡೆಸ್ತೋತ್ ನೀವ್ ಅಂದಿರಿ, ಚಾಟ ಬುಕ್ ಹುಡುಕ್ಯಾಡ್ರ ಸವಾಲ್ ಸಿಗಬಾರ್ದಂತ ಸವಾಲ್ಗಳದಾವ ಅವು.
ಹೌದ್ ನಾ ನಾವು ಅವ್ರಲ್ಲ ಕುರಿ ಭಾರತದ ಕಸಕ್ ಬರಲ್ಲ ಕಸನ.
ಹೌದಿಲ್ಲ? ಈಗ ಎತ್ತುಗಳು ಏನ್ ಮಾಡ್ರಿ, ಸಮುದ್ರದಾಗ ಹೋದ್ ಹೋಗದ್ರಿ, ಸಮುದ್ರ ಈಶ್ ಬರ್ಬೇಕಾದ್ರೆ ರಗಡಾಗತ್ತ ಅವಕ್ಕ.
ಹಾ
ಯಾಕತ್ ಕೇಳ್ರಿ, ದುಡ್ದಾವಂತೂ ಪಗಾರ ಸಿಕ್ಕ ಸಿಗತತ್ತಿ ಅನ್ನೋ ಕಾರಣಕ್ಕಾಗಿ ಇಂಥ ಕಮಿಟಿ ಇಂಥ ಸ್ಟೇಜ್ ಮುಂದಿನ ಸರ ಬರ್ಬೇಕಾದ್ರ ಅವರು ಹೇಳಿಕೆ ಮಾಡ್ಕೊಂಡು ಬರ್ಬೇಕಾಕೈತಿ. ಹಂಗ ಮಾಡಾಕತ್ತೀರಿ ನೀವೆಲ್ಲ ಅಲ್ಲಿ.
ಬೆಳಕೈತ್ ಬೆಳಕಾಯ್ತ ಇನ್ಯಾಗ ಹೇಳಾರವ್ರ ಬೆಳಕಾಯ್ತನ ಬೆಳಕಾತ ಇನ್ಯಾಗ ಹೇಳಾರವ್ರ.
ಯಾಕತ್ ಕೇಳ್ರಿ, ಹಂಗ ಕಮಿಟಿನೂ ಒಗ್ಗಟ್ಟೈತಿ, ಹಂಗ ಸ್ಟೇಜು ಐತಿ. ಅದಕ್ಕ ಅದಕ್ಕ ಅವ್ರಿಗೆ ಪಗಾರ ತಕ್ಕಂಗ ದುಡುಕಿ ಚಾಲ ಐತಿ, ಅವ್ರು ಮಾಡಾಕತ್ತಾರ. ಆ ಕಡೆ ಅವ್ರು ಎಟ್ ಮುಂಜಾನೆ ಐದು ಗಂಟೆ ಟೈಮ್ ಕೊಟ್ಟೈತಿರಲ್ಲ ಅವ್ರಿಗೆ, ಐದು ಗಂಟೆ ತನಕ ಎಟ್ ಸಿಗ್ತಾವ ಸಿಗ್ತಾವ ತನಕ ಹುಡುಕ್ಯಾಡ್ಲಿ.
ಏನಂತೂ ಸಿಗೋದಿಲ್ಲ ಅವ್ರಿಗೆ, ಅವ್ರಿಗೆ ಸಿಗೋದಿಲ್ಲ, ಇವ್ರಿಗೆ ಸಿಗೋದಿಲ್ಲ.
ಯಥಾ ಪ್ರಕಾರ ಇನ್ನ ಈ ಕಡೆ ಅವ್ರು ತೊಗೊಂಡಾರ ಅವ್ರ ಬ್ಯಾಗಿನವ್ರು.
ಇವ್ರು ಉತ್ಪನ್ನ ಮಾಡಿ ತಗೊಂಡಾರ, ಉತ್ಪನ್ನ ಮಾಡಿ ತಗೊಂಡಾರ, ಕಸ ತೆಗೆದ್ರೆ ಅವ್ರು ಪಗಾರ ಕೊಡೋದಿಲ್ಲ.
ಓರೆ ದುಡುಕಿ ದುಡುಕಿರಿ, ದುಡುಕಿ ನೋಡಿ ಪಗಾರ ಕೊಡ್ರಿ ನೀವು, ದುಡುಕಿ ನೋಡಿ ಪಗಾರ ಕೊಡ್ರಿ. ಓರೆ ದುಡುಕಿ ಆಗಿಲ್ಲಾಗಿದ್ರೆ ಪಗಾರ ಕೊಡ್ಬೇಡ್ರಿ ನೀವು, ಇಲ್ಲ ಇಟ್ಕೊಂಡ್ಬಿಡ್ರಿ. ದುಡುಕಿ ಚಾಲೂ ಐತಿಲ್ಲ ಅಂದ್ರ ರೀ, ಒಂದ್ ಒಂದ್ ನೂರ ನಲವತ್ತೊಂದು ಬುಕ್ಗಳನ್ನ ಪುಟ ಪೇಜ್ ಹಿಡ್ಕೊಂಡು ಪ್ರತಿಯೊಂದು ಸಾಲ ಹಿಡ್ಕೊಂಡು ಕಿತ್ತಾಕೋತ ಹೋಗ್ಬೇಕ್ರಿ ಅವ್ರು.
ಸಾಹೇಬ ಹೇಳ್ತ ಕೇಳು, ಕಿತ್ತಾಗ ಅವ್ರು ಸಿಗಲ್ಲ ಅಂತ ಹಾಕಿವ್ರ.
ಹಾ, ಪ್ರತಿಯೊಂದು ಕಿತ್ತಾಕೋತ ಹೋಗ್ಬೇಕ್ರಿ ಅವ್ರು. ಯಾಕತ್ ಕೇಳಿ, ಚಾಟ್ ಬುಕ್ ಇದ್ರೆ ಬಡ ಬಡ ಸಿಗ್ತಾವ, ಬಡ ಬಡ ಕೊಟ್ಟು ಉತ್ತರ ಮಾಡ್ತಾರ ಅವ್ರು.
ಅದ ಅವ್ರ
ಆದ್ರೆ ಇದು ಹೆಂಗೈತಿ ಗೊತ್ತದನ್ರಿ, ಪ್ರತಿಯೊಂದು ಪೇಜ್, ಪ್ರತಿಯೊಂದು ಪುಟ ಸಂಖ್ಯೆ, ಪ್ರತಿಯೊಂದು ಅಕ್ಷರನು ಬಿಡದಾರ್ದೆ ಕಣ್ಣರಳಿಸಿ ಸ್ವಲ್ಪ ಜಪ್ ಹೋಗಿ ಹೋಗಿಬಿಡ್ತದಲ್ಲೇ.
ಅದ ಮುಂದಿನ
ಅದಕ್ಕ ಆ ರೀತಿ ಒಳಗ ವಿಶೇಷವಾಗಿರ್ತಕ್ಕಂಥದ್ದನ್ನ ಎರಡು ಮಂದಿ ಪ್ರಾಮಾಣಿಕವಾಗಿ ಮಾಡಾಕತ್ತಾರ್ರಿ. ಅದ್ರ ನಿಮ್ಗಾದ್ರ ಗೊತ್ತ, ಸಿ ಸಿ ಟಿವಿ ಎಲ್ಲ ಕಣ್ಣು ತಪ್ಪಿಸಿ ಹೋಗ್ಬೇಕಾರ ಮೊದಲು ಸಿ ಸಿ ಟಿವಿಗಳು ಭಾಳ ಕೆಟ್ಟದಾವ್ರಿ ಇಲ್ಲಿ. ಸಡ್ಲ ಅಂದ್ರೆ ಈಗ ಅಣ್ಣ ನೋಡ್ರಿ, ಒಂದ್ ಸ್ವಲ್ಪ ಲೈಟ್ ಹೊದ್ಕೊಂಡ ಏ ಅಲ್ಲಿ ಅಣ್ಣ ಅಂದ್ ನಾವ್ ಇದೇ ನಾವು ಸಣ್ಣ ಬಿಟ್ಟು ಬೇರೆ ಮಾಡ್ತಾರ ಅಂತೇಳಿ ಟಾರ್ಚ್ ಹಿಡ್ಕೊಂಡ್ ನಾವು. ಅಂತ ಕಲಾವಿದ್ರು ಇಲ್ಲಿ ಎದ್ರಿ ಅಲರ್ಟ್ ಆಗಿದ್ರಿ. ಮತ್ ಇಷ್ಟೆಲ್ಲ ಬಂದೋಬಸ್ತಿನೊಳಗ, ಇಷ್ಟೆಲ್ಲ ಭದ್ರತೆ ಒಳಗ, ಎಂತಾದ್ರೊಳಗ ಇವ್ರ ಗರಡಿ ಮನ್ಯಾಗ ಕುಣಿಸಿ ನೀವು ಕುಸ್ತಿ ಹಿಡ್ಯಾಕ ಹಚ್ಚಿರಿ ಅಂದ್ರೆ ಇವತ್ತು ಕುಸ್ತಿ ಗಂಡ ಕುಸ್ತಿ ಆಕೈತಿ ಇವತ್ತು, ಹೊರತಾಗಿ ಬ್ಯಾರೆ ಕುಸ್ತಿ ಆಗೋದಿಲ್ಲ. ಅದಕ್ಕ ಯಥಾ ಪ್ರಕಾರ ಸೇವೆ ಮಾಡಕ್ ಕೊಡ್ರಿ. ನೀವೇನ್ರ ಹೇಳೋದ್ರಂದ್ರ ಹೇಳ್ಬಿಡ್ರಿ ಸರ್.
ನಾ ಹೇಳಂತಿಲ್ಲ, ಮೂರ್ ಜನ ಹೇಳಿದ್ರ ಯಾರು ಯಾರು ಕೇಳ್ಯಾರ ಇಲ್ಲಿ? ಏನ್ ಕೇಳ್ಯಾರ ಅವ್ರ? ಹೆಣ್ಣಿಂದ ಹೆಣ್ಣು ಹೊಡ್ಸಾರ, ಇವ್ರು ಹೊಡ್ಸಾರು, ಗಂಡಿಂದ ಗಂಡು ಹೊಡ್ಸಾರ, ಅವರು ಹೊಡ್ಸಾರು. ವಿಷಯ ಹೇಳಂದ್ರೆ ಯಾರು ಹೇಳಿಲ್ಲ ಅವ್ರ. ವಿಷಯ ಯಾರು ಹೇಳ್ಯಾರ ಅವ್ರ? ವಿಷಯ ಯಾರು ಹೇಳ್ಯಾರ?
ಇನ್ನು ಯಾರ ಕಾರಿಕ ಕೊಬ್ಬರಿ ತಿಂದಾರಲ್ಲ ಅವ್ರು ಕುಸ್ತಿ ಒಗಿತಾರ, ಯಾರ ಕಾರಿಕ ಕೊಬ್ಬರಿ ಅರ್ಧ ಮಾಡಿರ್ತಾರಲ್ಲ ಕುಸ್ತಿ ಆಗೋದಿಲ್ಲ. ಇಷ್ಟ ಮತ್ತಿಲ್ಲ. ಧ್ಯಾನವಂತರು ಯಾಕತ್ ಕೇಳ್ರಿ, ಎರಡು ಮೇಳದವ್ರಂದ್ರ ಹಗರಲ್ಲ. ಯಾಕತ್ ಕೇಳ್ರಿ, ಇವರು ಮುತ್ಯಾಪ್ ಸರ್ಕಾರಿ ಪಳಗಿರ್ತಕ್ಕಂಥ ಎತ್ತುಗಳದಾವ. ಈಚೆ ಕಡೆ ಸರ್ ಆದ್ರೂ ಕೂಡ ಮುತ್ಯಾಪ್ ಸರ್ ಸ್ನೇಹಿತರಾಗಿರ್ತಕ್ಕಂಥವ್ರು, ಹೌದಿಲ್ಲ? ಯಾಕತ್ ಕೇಳ್ರಿ, ಪ್ರತಿಯೊಂದಕ್ಕೂ ವಿಶೇಷವಾಗಿ ಮುತ್ಯಾಪ್ ಸರ್ ಹೆಸರು ತಗೊಳಕತ್ತೀರಿ ಅಂದ್ರ ಇದು ಸತ್ಸಂಗ ಐತಿ ಇಲ್ಲಿ ವಿಶೇಷವಾಗಿ. ಯಾಕತ್ ಕೇಳ್ರಿ, ಸರ್ ಅವ್ರು ಹಾಕಿ ದಾರಿ ಐತ್ರಿ, ಆ ದಾರಿ ಯಾವಾಗಿದ್ರು ಸುಗಮ ಆಗೈತಿ. ಅದ ದಾರಿ ಒಳಗ ಎರಡು ಮೇಲೆ ನಡ್ಯಾಕತ್ತಾರ.
ಏ
ಒಟ್ಟ ಆಗೋದಿಲ್ಲ, ಹಂಗ ಆಗೋದಿಲ್ಲ ತಗೊಂಡಿ. ಸಂಶಯ ಬತ್ತ ತಿಳ್ಕೊನಿ.
ಇದು ಏನು
ಆ ಒಟ್ಟ ಇಲ್ಲಿ ಬಂದ್ ಹಿಡಿದ್ ಬಿಟ್ನಿ ಆತಿಲ್ಲ.
ಮುತ್ಯಾಪ್ ಸರ್ ಹೆಸರು ತಗೋತಾರ, ಮುತ್ಯಾಪ್ ಸರ್ನಲ್ಲಿ ಏನೂ ಇಲ್ಲ ಇಲ್ಲಿ. ಇವತ್ತ ತಾಕತ್ತೇ ಇಲ್ಲ. ಸುಮ್ಮನೆ ಹೆಸರು ತಗೋತಾರ ಅವ್ರು. ಇಲ್ಲಿ ಗಳಸ ಹೆಸರು ಬೆಳಸ ತಗೋತಾರ ಕರೆ ಅದ್ರಾಗ ಏನೂ ಇಲ್ಲ ಅವ್ರು. ಏನ್ ಮಾಡ್ರಿ, ಏನ್ ಮಾಡ್ಯಾರ? ಯಾವ್ದು ಯಾವ್ದು ನೋಡ್ರಿ, ಯಾರ್ಯಾರು ಯಾರು ನೀವು ನಿಮಗೂ ಆಗಿಲ್ಲ, ನಿಮಗೂ ಆಗಿಲ್ಲ.
ಈಗ ಮಾಡ್ರಿ ಕಲ್ಲ ತಗೊಂಬರ್ರಿ ನೀರು ಬಡ್ಕೊತ.
ಅವು ಏನ್ ಆತೋ ಏಟಲ್ಲ ಏನಾಯ್ತನೇನ ನನ್ ಟೈಮ ಏನ್ ಟೈಮ್ ಆಗ್ತದ? ಏನ್ ಮಂದಿನ ಹೋತ್ರ ಹೋಗ್ತಾ ಇದ್ರ ಮಕ್ಕಳಲ್ಲಿ ಏನಾಗುದು? ಇವ್ರು ಬಂದ್ರ ಪಗಾರ ಯಾರಿಗೆ ಇಬ್ರಿಗೂ ಕೊಡಂಗಿಲ್ಲ. ಪಗಾರ ಅಂತ ಇಬ್ರಿಗೂ ಕೊಡಂಗಿಲ್ಲ ಅವ್ರು.
ಚಲೋ ಆತದ ಮತ್ತೆ ಹಾಡಾಗಲ್ಲತ್ರಿ.
ಹಲೋ,
ಬಾಳ ಅವಡ್ ಮಾಡ್ತಾರ.
ಪಗಾರ ಇಲ್ದಾನೆ ಹೋಗಿ ಹೋಗ್ತಾರ ನೀವು ಇಬ್ರು. ನೀವು ಎರಡು ಮ್ಯಾಲ ಅದಾರ, ಪಗಾರ ನಿಮ್ಗೆ ಸಿಗೋಲ್ಲ.
ಅಯ್ಯಪ್ಪ,
ಹೌದ್ ಮತ್ತ ಬ್ಯಾತಾಗ ಮಂದಿನ ಕುಣಿಸ್ಯಾರ ಎಲ್ಲಿ ನಿಮ್ ಪಗಾರ ಯಾವ ಕೊಡೋ ಇಲ್ಲಿ?
ಮನ್ಯಾಗ ನಮ್ಮ ಬಾಯಿಗಳು ಕರ್ಕೋಬೇಕ್ರಲ್ಲ, ಮನ್ಯಾಗ ಹೆಂಗ್ ಮಾಡ್ತಾರ?
ಏನ್ ಏನ್ ಮಾಡ್ಯಾರ ನೀವು? ಒಂದ್ರದ್ದು ತಗೊಂಡಿಲ್ಲ. ಇದು ಸಿಗೋಲ್ಲ ನಿಮ್ಗೆ. ಅವ ಏ ಸಿಗತೈತವ ಸಿಗತ್ತನದ?
ಈ ಎಂಟು ಮಂದಿ ಬಾಯಿಗಳು ಹೋಗ್ಬೇಕಂದ್ರೆ
ಇನ್ಯಾಗ ಗುದ್ದಾಡೋ ವರ್ಷ ಮಗನ? ಏನ್ ಏನ್ ಗುದ್ದಾಡೋ ಇಲ್ಲಿ? ಏನ್ ಸಿಗತ್ತೆ ನಿಮ್ಗೆ?
ಏನ್ ಮಾಡ್ತ ಮಾಡ್ರಪ್ಪ.
ಮಾಡ್ತಾರ ಮಾಡ್ರಿ, ಮಾಡ್ರಿ ನಿಮ್ ಪಗಾರ ಮಾಡಿದ್ರೆ ಇಲ್ಲ ಒಟ್ಟ ಕೂಡ ನಿಮ್ಗೆ ಇಬ್ಬರಿಗೂ ಕೂಡ ಏನ ಮತ್ತ?
ಅಯ್ಯಪ್ಪ, ಹ್ಯಾಂಗ್ ಮಾಡ್ದ ಮಾಡ್ರಪ್ಪ. ಹುಡುಗಲ ಕುಂಬಳಕಾಯಿ ನಿಮ್ ಕೈಯಾಗ ಐತ್ರಿ, ಹೆಂಗ್ ಕೊಯ್ತ್ರಿ ಕೊಯ್ರಿಯಪ್ಪ. ಚರ ಚರ ಜರ ಮಾಡಿದವಲ್ಲಪ್ಪ.
ಕೂಡ್ಸಿಲ್ಲ. ನೀವು ಪುರಾಣ ಸುಳ್ಳ ತಿರುಗಾಡ್ಕೊತ ಕೂತ್ರ ಹೊತ್ತಿರೋ ಮಠ ನಾಲ್ ಹೊತ್ತು ಮಠ ಆದ್ರೂ ಬಿಡಂಗಿಲ್ಲ. ಸವಾಲ ಕಿತ್ತ ಡಾಲ್ ಒಯ್ಯಬೇಕು. ಮುಂದಿನ ವರ್ಷದಾಗ ನಿಮಗಾಗಿ ಅಲ್ಲಿ ನೋಡ್ಕೋತ ಕುಂಟಾಗ ಡಾಲ್ ಹಿಡ್ಕೊಂಡು ನಿಮಗೆ ನಿಮ್ಮಂತ ಮೆಟ್ಟ ಹಾರ ಅವ್ರು ಸವಾಲ್ ನೀವು ಎಟ್ಟು ಹಾಡಿಕೆ ಮಾಡಿರಲ್ಲ ನೀವು ಕೇಳಿ ಅವ್ರ ಮನೆಗೆ ಮನಗಾಗ ನಿದ್ದೆ ಮಾಡಕ್ ಹೋದ್ರ ಅವ್ರು. ನಮ್ಮ ನನ್ನ ತಕ ಡಾಲ್ ಇಲ್ಲಿ ಯಾವಾಗ ಉಳ್ದಿಲ್ಲ ಇನ್ನೂ ಆದ್ರೂ ಹೊಳ್ಳಿ ಸವಾಲ್ ಹಾಕ್ಸಾದ್ರೂ ಡಾಲ್ ಒಯ್ಯಬೇಕು ಎರಡು. ದಯವಿಟ್ಟು ನಿಮಗೆ ಹೇಳ್ತಾನೆ, ಪ್ರಯತ್ನ ಮಾಡಬೇಕು. ಆಗ್ಲಿಲ್ಲ ಅಂದ್ರೆ ನಾಳೆ ಒಣ ಹೊತ್ತು ಮನಗ್ಲಿಕ್ಕರೆ ಹೊಳ್ಳಿ ಸವಾಲ್ ಹಾಕ್ಸಾವ್ರ ಡಾಲ್ ಕಿತ್ತು ಒಯ್ಯಬೇಕು, ಹಿಂದೆ ಉಳಿಬಾರ್ದು ಡಾಲ್. ನೀವೇನ ಮುಂಡಿಗೆ ಮಾಡ್ಕೊಂಡು ಹಾಡಿಕೆ ಮಾಡಕ್ ಬರ್ಬಾರ್ರಿ. ಇಲ್ಲಿ ಸ್ಥಳ ಯಾವ್ದು ಅನ್ನೋದು ಗುರ್ತೈತೆ. ನೀವು ಮುತ್ತಾಬ್ ಸರ್ ಬಿಡ್ರಿ, ಅವ್ರು ಅವ್ರು ಹೋಗ್ಯಾರ ಪಾಪ, ಅವ್ರು ಗೆದ್ದು ಹೋಗ್ಯಾರ. ಅವರು ಮುಂಗೈ ಮನ್ಸುವಂತ ತಾಕತ್ ಯಾವ ಆಗಿಲ್ಲ ಇಲ್ಲಿ. ಅವ್ರು ಬಿಡ್ರಿ, ಅವ್ರದ್ದು ಯಾಕೆ ಕೊಂಡಾಡ್ತೀರಿ? ನಿಮ್ಮ ತಾಕತ್ ತೋರ್ಸ್ರಿ, ಇಲ್ಲಿ ನಿಮ್ಮ ತಾಕತ್ ನೋಡಕ್ ಕರ್ಸಿದ್ವಿ ನಾವು. ಇದ ಹೇಳಿ ಹೋಗುದಲ್ಲ. ಇವಾದ್ರೂ ಬ್ಯಾಕ್ವರ್ಡ್ ನೀವು ಎಲ್ಲ ಹಿರಿಯರ್ ಕಮಿಟಿ ಮಾತಾಡಿದ್ರು ನಾವು ಹೊಳ್ಳಾದ್ರೂ ಸವಾ ಲಕ್ಷ ಸಾವಿರ ಹೊಳ್ಳಿ ನಮ್ಮ ಅಡಿಗೆ ಆಗ್ಲಿ. ನಾಳೆ ಹೊತ್ತು ಮಾತಾದ್ರೆ ಇದರ ಚಾರ್ಜ್ದಾಗ ನೀವು ದುಡಿಬೇಕು, ಡಾಲ್ ಒಯ್ಬೇಕು.
ಆ ಕಾಜಿ ಮಾಡ್ರಪ್ಪ, ಕಾಜಿ ಮಾಡ್ರ ಬ್ಯಾಡ್ರಿ. ಅಪ್ಪ ಸಾಟಿ. ತಿಂದೆ.